SIT ಹೊಸ ಸಂಗ್ರಾಮ, ತೆರೆಯ ಹಿಂದೆ ನಡೀತಾ ಇದೆ ಬಿಗ್ ಹೈಡ್ರಾಮಾ. ಪಿಕ್ಚರ್ ಅಭಿ ಬಾಕಿ ಹೈ, ಬಾಕಿ ಇದೆ ಸಿನಿಮಾ. ನೋಡಿ, ನೀವೇನು ನೋಡ್ತಾ ಇದ್ರಲ್ಲ ತೆರೆ ಮುಂದೆ, ಅದಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚಿನದು ತೆರೆಯ ಹಿಂದೆ ನಡೀತಾ ಇದೆ. ಈಗ ಅಗಿತಾ ಇದ್ದಾರೆ. ಪಾಯಿಂಟ್ ನಂಬರ್ 1 ಆಯಿತು, ಪಾಯಿಂಟ್ ನಂಬರ್ 2 ಆಯಿತು, ಪಾಯಿಂಟ್ ನಂಬರ್ 3 ಆಯಿತು. ಇದೆಲ್ಲ ನೀವು ನೋಡ್ತಾ ಇದ್ದೀರಲ್ಲ, ಅಷ್ಟೇ ಅಲ್ಲ, ಮುಂದುವರಿತಾ ಇದೆ. ಇದು ನೀವು ಕಣ್ಣೆದುರುಗಡೆ ನೋಡ್ತಾ ಇರುವಂಥದ್ದು. ಅದನ್ನು ಕೂಡ ಈಗ ಅಗಿತಾ ಇರೋದನ್ನೇ ಯಾರು ತೋರಿಸ್ತಾ ಇಲ್ಲ. ಅಲ್ಲಿಗೆ ಈವನ್ ಯಾವ ಕ್ಯಾಮ್ರಾಗಳನ್ನು ಕೂಡ ಮೀಡಿಯಾಗಳನ್ನ ಅಲೋ ಮಾಡಿಲ್ಲ. ಎಲ್ಲರೂ ಸುಮಾರು 1 ಕಿಲೋಮೀಟರ್ ದೂರದಲ್ಲಿ ನಿಂತ್ಕೊಂಡು ರಿಪೋರ್ಟಿಂಗ್ ಮಾಡ್ತಾ ಇರುವಂಥದ್ದು. ಆದರೆ SIT ತನ್ನದೇ ಕ್ಯಾಮ್ರಾಗಳನ್ನ ಇಟ್ಕೊಂಡು ಅದನ್ನೆಲ್ಲ ರೆಕಾರ್ಡ್ ಮಾಡಿಸ್ತಾ ಇದೆ. ಎಲ್ಲಕ್ಕಿಂತ ಮುಖ್ಯವಾದ್ದು ತೆರೆಯ ಹಿಂದೆ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಏನು ಆ ಬೆಳವಣಿಗೆಗಳು? ಭೀಮಾ ಹೇಳಿದ್ದೇನು? SIT ಯಾವ ಸಂಗ್ರಾಮಕ್ಕೆ ರೆಡಿ ಆಗ್ತಾ ಇದೆ? ಈ ತನಿಖೆ ಏನಾದರೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವೆ ಒಂದು ಸಂಘರ್ಷಕ್ಕೂ ಕೂಡ ಕಾರಣ ಆಗಬಹುದಾ? ಏನೆಲ್ಲ ನಡೀತಾ ಇದೆ ಈಗ ಈ ಪ್ರಕರಣದ ಸುತ್ತ? ಅಂತಿಮವಾಗಿ ಏನಾಗುತ್ತೆ? ಅಸ್ಥಿ ಪಂಜರ ಸಿಗುತ್ತೋ ಇಲ್ವೋ? ಎಸ್, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಹಲವಾರು ಬೆಳವಣಿಗೆಗಳಾಗ್ತಾ ಇದೆ. ನಂಬರ್ 1 ನೋಡಿ, ಈಗ ಎಲ್ಲೆಲ್ಲಿ ಅಗದ್ರು 1 2 3 ಪಾಯಿಂಟ್ ನಂಬರ್ 3ರವರೆಗೂ ಕೂಡ ಎಲ್ಲೂ ಸಿಗಲಿಲ್ಲ ಅನ್ನೋದಿದೆಯಲ್ಲ. ಇದನ್ನು SIT ಅವರೇ ಕೆಲವರು ಹೇಳ್ತಾ ಇದ್ದಾರೆ. ಏನಂದರೆ ಅದು ನೇತ್ರಾವತಿ ಸ್ನಾನಘಟ್ಟಕ್ಕೆ ತಾಗಿಕೊಂಡ ಹಾಗೆ ಇದ್ದಂಥ ದಡದ ಮೇಲಿನ ಪಾಯಿಂಟ್ಗಳು. ಇದಷ್ಟೇ ಅಲ್ಲ, ನಿಮ್ಗೆ ಹೇಳ್ತೀನಿ ಕೇಳಿ. ನಂಬರ್ 1 2 3 4 5 6 7 8 8 ಒಂದು ಮಾತ್ರ ಉಜಿರೆ ಹಾದಿಯಲ್ಲಿ, ಉಜಿರೆಗೆ ಹೋಗುವ ದಾರಿ ಇದೆಯಲ್ಲ, ಅಲ್ಲಿ ಒಳಗೆ ಕಾಲು ದಾರಿಯ ಅಂದರೆ ರೋಡ್ ಪಕ್ಕದಲ್ಲೇ ಇದೆ. ಉಳಿದ 7 ಪಾಯಿಂಟ್ಗಳು ಕೂಡ ನದಿಯ ದಡದಲ್ಲೇ ಇರುವಂಥದ್ದು. ಅಲ್ಲಿ ಅಗಿಲಿಕ್ಕೆ ಹೋದಾಗಲೇ ಅವ್ರಿಗೆ ನೀರು ಸಿಗ್ತಾ ಇತ್ತು. ಮತ್ತು ಅದು 2 ಬಾರಿ ಪ್ರವಾಹಕ್ಕೆ ಒಳಗಾದಂಥ ಪ್ರದೇಶ ಅನ್ನುವಂಥ ಮಾತಿದೆ. 2 ಬಾರಿ ಪ್ರವಾಹಕ್ಕೆ ಒಳಗಾದದ್ರಿಂದ ಅಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಣ್ಣು ಬಂದು ಸೇರಿಕೊಂಡಿದೆ. ನೋಡಿ, 15 ವರ್ಷದಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗಿರ್ಬೋದು ಅನ್ನುವ ಚರ್ಚೆಯೂ ಕೂಡ ನೇರವಾಗಿಯೇ ನಡೀತಾ ಇದೆ. ಇಲ್ಲ, ಇವೆಲ್ಲವೂ ಕೂಡ ಕಣ್ಣೆದುರುಗಡೆ ಕಾಣ್ತಾ ಇರುವಂಥದ್ದು. ಆದರೆ ತೆರೆಯ ಹಿಂದೆ ಏನು ನಡೀತಿದೆ ಗೊತ್ತಾ? ಈಗ SIT ಕೂಡ, ನಾನು ಹೇಳಿದ್ನಲ್ಲ, SIT ಹೊಸ ಸಂಗ್ರಾಮ ಅಂದ್ರೆ ಏನಪ್ಪ ಅಂದರೆ ಅವರಿಗೂ ಅರ್ಥ ಆಗ್ಬಿಟ್ಟಿದೆ. ಈವನ್ ಅಲ್ಲಿ ಈ ಅನಾಮಧೇಯ ವ್ಯಕ್ತಿ ಭೀಮಾ ಅಂತ ಏನು ಕರೀತಿದ್ದಾರಲ್ಲ, ಆತ ಕೂಡ ಹೇಳಿದ್ದಾನೆ, ಇಲ್ಲ ಈ 1ರಿಂದ 8ರ ನಡುವೆ ನಾನೇನು ತೋರಿಸಿದ್ದೆ ಆ ಪಾಯಿಂಟ್ ಅವತ್ತಿದ್ದ ಹಾಗೆ ಇವತ್ತಿಲ್ಲ.
ಈವನ್ ಆತ ತೋರಿಸುವಾಗಲೂ, ಪಾಯಿಂಟ್ ತೋರಿಸುವಾಗಲೂ ಕೂಡ ಸಾಕಷ್ಟು ಗೊಂದಲಕ್ಕೀಡಾಗಿದ್ದ ಈ ಪಾಯಿಂಟ್ನ, ದಡದಲ್ಲಿರುವಂಥ ಪಾಯಿಂಟ್ನ ತೋರಿಸುವಾಗ. ಈಗ ಅಗೇದಲ್ಲೂ ಹೋದ ತಕ್ಷಣ ಅಗಿಲಿಕ್ಕೆ ಹೋದ್ರಲ್ಲ, ಅವಾಗ ಗೊತ್ತಾಯ್ತು ವಾಸ್ತವ ಅಲ್ಲಿ. ಯಾವಾಗಲೂ ಕೆಲಸ ಅನುಷ್ಠಾನ ಆದಾಗಲೇ ಗೊತ್ತಾಗೋದು ಅಲ್ಲಿನ ವಾಸ್ತವತೆ ಏನು, ಏನೇನು ಸವಾಲುಗಳಿದೆ, ಏನೆಲ್ಲ ಬದಲಾವಣೆಗಳಾಗಿದೆ ಅಂತ. SITಗೂ ಅದು ಅರ್ಥ ಆಯಿತು, ಅವರಿಗೂ ಗೊತ್ತಾಗಿದೆ ಈಗ ಈ ಪಾಯಿಂಟಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದೆ, ಸಾಕಷ್ಟು ಮಣ್ಣು ಬಂದು ಕೂತಿದೆ, ಪಕ್ಕದಲ್ಲಿ ನದಿ ಇನ್ನೂ ಹತ್ತಿರ ಇರೋದ್ರಿಂದ, ಸಾಕಷ್ಟು ಹತ್ತಿರದಲ್ಲಿರೋದ್ರಿಂದ ನೀರಿನ ಕೊರತೆ ಮತ್ತೆ ಮತ್ತೆ ಬರ್ತಾ ಇದೆ. ಇಲ್ಲಿ ನಾವು ಎಷ್ಟೇ ಅಗದ್ರೂ ಕೂಡ ಅದು ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ತಾ ಇರುವಂಥದ್ದು, ಏನು ಪ್ರಯೋಜನ ಆಗ್ತಾ ಇಲ್ಲ ಅನ್ನೋದು ಅವರಿಗೂ ಅರ್ಥ ಆಗಿದೆ. ಅದೇ ಕಾರಣಕ್ಕಾಗಿ ಹೊಸ ಸಂಗ್ರಾಮ ಕೇಳಿದ್ದು. ತೆರೆ ಹಿಂದಿನ ಹೈಡ್ರಾಮಕ್ಕೆ ನಾ ಬರ್ತೀನಿ. ಆದರೆ ಈ ಹೊಸ ಸಂಗ್ರಾಮ ಏನಪ್ಪ ಅಂದರೆ, ಈವನ್ ಈ ಅನಾಮಧೇಯ ವ್ಯಕ್ತಿ ಆತ ಕೂಡ ಹೇಳಿರುವಂಥದ್ದು, ಈಗ ನನಗೆ ಅನ್ನಿಸ್ತಾ ಇರೋ ಪ್ರಕಾರ ಪಾಯಿಂಟ್ ನಂಬರ್ 9ರಿಂದ 13 ಏನಿದೆಯಲ್ಲ ಅಲ್ಲಿ ಹೆಚ್ಚು ಬದಲಾವಣೆಗಳಾದ ಕಾಣಿಸ್ತಾ ಇಲ್ಲ, ಅದು ನದಿಗೆ ಭಾಳ ಹತ್ತಿರದಲ್ಲಿರುವಂಥ ಪಾಯಿಂಟ್ಗಳಲ್ಲ, ಹೀಗಾಗಿ ಅಲ್ಲಿ ಅಗೆದರೆ ಸಿಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾತು ಹೇಳ್ತಾನೆ. SITಗೂ ಕೂಡ ಅದು ಹೌದು ಅಂತ ಅನ್ನಿಸಿದೆ. ಆದರೆ ಅವ್ರು ಏಕಾಏಕಿ ರಾತ್ರೋರಾತ್ರಿ ತೀರ್ಮಾನ ಮಾಡಿ ಈಗ 2ನೇ ಪಾಯಿಂಟು 3ನೇ ಪಾಯಿಂಟ್ ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ರೆ ಯಾಕೆ ಹೋದ್ರು ಅನ್ನುವಂಥ ಪ್ರಶ್ನೆ ಮತ್ತೆ ಹೇಳುತ್ತೆ. ಅದೇ ಕಾರಣಕ್ಕಾಗಿ ಅವರು ಸೀರಿಯಲ್ಲಾಗಿ ಶುರು ಮಾಡಿದ್ರು, 2 3 ಅಂತೇಳಿ. ಆದರೆ 12 ಹಾಗೂ 13ನೇ ಪಾಯಿಂಟಿಗೆ ಹೋದರೆ ಅಲ್ಲಿ ಏನಾದರೂ ಸಿಗ್ಬೋದು ಅನ್ನುವಂಥದ್ದು. ಹಾಗಂದ್ರೆ ಇಲ್ಲಿ ಏನೂ ಸಿಕ್ಕಿಲ್ಲ ಅಂತ ಅಲ್ಲ ನೋಡಿ, ಅದು ನಿಮಗೆ ಹೇಳ್ತೀನಿ, ಇಲ್ಲಿ ಏನೇನು ಸಿಕ್ಕೇ ಇಲ್ಲ ಅಂತ ಅಲ್ಲ. ಪಾಯಿಂಟ್ ನಂಬರ್ 1ರಲ್ಲಿ ನಿನ್ನೆ ಅಗೆದಾಗ ಕೆಲವು ನೋಡಿ, ಒಂದು ಪ್ಯಾನ್ ಕಾರ್ಡ್ ಸಿಕ್ಕಿದೆ, ಹಾಗೆ ID ಕಾರ್ಡ್ಗಳು ಸಿಕ್ಕಿದೆ, ಡೆಬಿಟ್ ಕಾರ್ಡ್ಗಳು ಸಿಕ್ಕಿದೆ, ಮತ್ತು ಒಂದು ಕೆಂಪು ರವಿಕೆ ಕೂಡ ಪತ್ತೆ ಆಗಿದೆ ಅನ್ನುವಂಥ ಮಾಹಿತಿಗಳು ಈಗಾಗಲೇ ಬಂದಿದೆ ಇವೆಲ್ಲವೂ ಕೂಡ. ಸೊ ಇಷ್ಟೆಲ್ಲ ಸಿಕ್ಕಿರುವಂಥದ್ದು ಅದು ಯಾರ್ದು, ಏನು ಎತ್ತ, FSL ಈಗಾಗಲೇ ಅದನ್ನು ತನ್ನ ವಶಕ್ಕೆ ತೆಗೆದುಕೊಂಡಿದೆ, ಅದನ್ನು ಪರೀಕ್ಷೆ ಮಾಡ್ತಾರೆ, ಯಾವಾಗಿನಿದ್ದು, ಎಷ್ಟು ವರ್ಷಗಳ ಹಿಂದಿನದ್ದು, ಇವೆಲ್ಲವೂ ಕೂಡ ಗೊತ್ತಾಗೇ ಗೊತ್ತಾಗುತ್ತೆ. ಅದರ ಜೊತೆಗೆ ಪಾಯಿಂಟ್ ನಂಬರ್ 12 ಹಾಗೂ 13ರಲ್ಲಿ ಅಗೆದರೆ ಅಲ್ಲಿ ಸಿಗಬಹುದು ಅನ್ನುವಂಥ ಮಾತನ್ನು ಯಾಕೆ SIT ಕೂಡ ಅಂದಾಜು ಮಾಡ್ತಿರೋದು ಯಾಕೆ, ಈತ ಕೂಡ ಹೇಳ್ತಿರೋದು ಯಾಕೆ ಅಂದರೆ, ಅದು ಹೆಚ್ಚು ಪ್ರವಾಹಕ್ಕೆ ಒಳಗಾದಂಥ ಪ್ರದೇಶ ಅಲ್ಲ, ನದಿಯಿಂದ ಸಾಕಷ್ಟು ಅಂತರದಲ್ಲಿದೆ, ರಸ್ತೆಗೆ ಸಮೀಪದಲ್ಲಿದೆ. ಈ ಕಾರಣಕ್ಕಾಗಿ ಅಲ್ಲಿ ಹೆಚ್ಚು ಬದಲಾವಣೆ ಆಗಿಲ್ಲ ಅನ್ನುವ ಕಾರಣಕ್ಕಾಗಿ ಅಲ್ಲಿ ಅಗೆಯುವ ಪ್ರಸ್ತಾವ ಬಂದಿದೆ. ಇದರ ನೋಡಿ ಮತ್ತೂ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗಿದೆ ಅಂದರೆ ನಾನು ತೆರೆಯ ಹಿಂದಿನ ಕೆಲವು ಬೆಳವಣಿಗೆಗಳ ಬಗ್ಗೆ ಹೇಳ್ತೀನಿ ಅಂತ ಹೇಳಿದೆ, ಅದನ್ನು ಈಗ ಹೇಳ್ತೀನಿ ಕೇಳಿಸ್ಕೊಂಬಿಡಿ. ಬಹಳ ಮುಖ್ಯವಾಗಿ ಆತ ಅನಾಮಧೇಯ ವ್ಯಕ್ತಿ, ಆತ ಮೋಹಂತಿ ಅವ್ರ ಜೊತೆ ನಾನು ಮಾತನಾಡಬೇಕು ಅಂತ ಹೇಳ್ತಿದ್ದಾನೆ, ಅವ್ರು ಬರಬೇಕು ಅಂತ. ಈವನ್ ಅವ್ರು ಹೋಗಿದ್ದಾರೆ ಕೂಡ ಅಲ್ಲಿಗೆ.
ಅವ್ರ ಜೊತೆ ನಾನು ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡಬೇಕಾಗಿದೆ. ಅಂದರೆ ಅಲ್ಲಿ ಹೋಗಿ ಅಗೆಯಲು ಶುರು ಮಾಡಿದ ನಂತರ ಅವನಿಗೆ ಒಂದಷ್ಟು ಅನುಭವಕ್ಕೆ ಬಂದಿದೆ. ಕೆಲವೆಲ್ಲ ನೆನಪಿನ ಸುರುಳಿಯಿಂದ ಬಿಚ್ಕೊಂಡಿರ್ಬೋದು, ಅವಾಗ ಹೇಗಿತ್ತು, ಇವಾಗ ಹೇಗಿದೆ, ಏನು ಬದಲಾವಣೆಗಳು ಕಾಣಿಸ್ತಾ ಇದೆ, ಏನಾಗಿರಬಹುದು, ಯಾವ ಕಾರಣಕ್ಕಾಗಿ ಸಿಕ್ಕದೇ ಇರ್ಬೋದು, ಇವೆಲ್ಲವನ್ನು ಕೂಡ ಹಂಚಿಕೊಳ್ಳುವ ಉದ್ದೇಶದಿಂದ ಆತ ಮೋಹಂತಿಯವ್ರ ಜೊತೆ ಮಾತನಾಡುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾನೆ. ಅದರ ಜೊತೆಗೆ ನೋಡಿ, ಒಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿಯ ಹೆಸರು ಕೂಡ ಈ ಪ್ರಕರಣದಲ್ಲಿ ಬಂದಿದೆ. ಈಗ ಅವರು ಕೂಡ ಪಾರ್ಟಿ ಆಗ್ತಾರೆ, ಅವರ ತನಿಖೆಯೂ ಕೂಡ ನಡೆಯುತ್ತೆ. ಅಂದರೆ ಏನಿತ್ತು ಅವರ ಪಾತ್ರ, ಅವರ ಸಮ್ಮುಖದಲ್ಲಿ ಇವೆಲ್ಲ ನಡೆದಿತ್ತ, ಅವರು ಅಲ್ಲಿ ಇದ್ದಾಗ್ಯೂ ಕೂಡ ಇದು ಹೇಗೆ ನಡೀತು, ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಅವರು ಕೂಡ ಪಾರ್ಟಿ ಆಗ್ತಾರೆ. ಅವ್ರ ಹೆಸರು ಹೇಳಿರೋದ್ರಿಂದ ಕರೆದು ಕೇಳಬೇಕು, ಕೇಳ್ತಾರೆ. ಅದು ಒಂದು ಕಡೆ. ಇದರ ನಡುವೆ ನೋಡಿ, ಬಹಳ ಮುಖ್ಯವಾದ ವಿಚಾರ ಇದು. ಮೊದಲ ಸ್ಪಾಟ್ನಿಂದ 8ನೇ ಸ್ಪಾಟ್ ಅಷ್ಟೂ ಜಾಗಗಳನ್ನು ನಿರಂತರವಾಗಿ ಅಗೆದ ನಂತರವೇ 12, 13ಕ್ಕೆ ಹೋಗೋದು, 9, 10, 11, 12, 13ಕ್ಕೆ ಅಥವಾ ಮೊದಲೇ ಹೋಗೋದು ಅನ್ನೋ ವಿಚಾರ SIT ಈಗ ಚರ್ಚೆಗೆ ಇಳಿದಿದೆ. ಇದನ್ನು ಬಿಟ್ಟು ಹೋದರೂ ಕೂಡ ಯಾಕೆ ಇಲ್ಲಿ ಮಾಡಲಿಲ್ಲ ಅಂತ ಪ್ರಶ್ನೆ ಮಾಡೋರು ಇರ್ತಾರೆ. ಎಲ್ಲ ಕರೆಕ್ಟಾಗಿ ಸೀರಿಯಲಾಗಿ ಹೋಗ್ಬೋದಿತ್ತಲ್ಲ ಅಂತ. ಇಲ್ಲ ಅಲ್ಲಿ ಹೋಗಲಿಲ್ಲ ಅಂದರೆ ಅರೆ ಈತ ಹೇಳ್ತಾ ಇದ್ದಾನೆ ಇಲ್ಲಿ ಚೇಂಜ್ ಆಗಿದೆ ಜಾಗ, ಮೊದಲಿದ್ದಾಗಿಲ್ಲ, 2 ಬಾರಿ ಪ್ರವಾಹ ಬಂದೋಗಿದೆ, ಅಲ್ಲಿ ಮಣ್ಣು ಹೆಚ್ಚು ಸೇರಿದೆ, ಮೊದಲು ಕಂಡ ಹಾಗಿಲ್ಲ ಈಗ ಅಂತ ಹೇಳ್ತಿರೋದ್ರಿಂದ ಅಲ್ಲಿ ಯಾಕೆ ಮಾಡಬಾರ್ದು ಅಂತ ಪ್ರಶ್ನೆ ಮಾಡುವವರು ಇರ್ತಾರೆ. ಇವೆಲ್ಲವೂ ಕೂಡ ಚರ್ಚೆಯ ವಸ್ತುಗಳೇ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಚರ್ಚೆ ನಡೀತಾ ಇರೋದು ಹೌದು. SIT ಕೂಡ ಈಗ ತೀರ್ಮಾನವನ್ನು ಕೈಗೊಳ್ಳುವಂಥ ಹಂತದಲ್ಲಿದೆ. ಏನು ಮಾಡಬೇಕು ಈಗ? ಅವರಿಗೂ ಕೂಡ ಒಂದು ರಿಸಲ್ಟ್ ಎಲ್ಲಾದರೂ ಸಿಕ್ಕಿದ್ರೆ ಅದನ್ನು ಪರೀಕ್ಷೆಗೆ ಕಳಿಸಿದ್ರೆ ಗೊತ್ತಾಗ್ಬಿಡುತ್ತಲ್ಲ, ಅದು ಯಾವ ರೀತಿಯ ಅಸ್ಥಿಪಂಜರ, ಸಹಜ ಸಾವಿನದ್ದು ಅಸಹಜ ಸಾವಿನದ್ದು. ಕಾಸ್ ಆಫ್ ಡೆತ್ನ ಡಿಟೆಕ್ಟ್ ಮಾಡೋದು ಬಹಳ ಸವಾಲಿದೆ. ಬಟ್ ಒಂದಷ್ಟು ಬೇಸಿಕ್ ಇನ್ಫಾರ್ಮೇಷನ್ ಸಿಗುತ್ತಲ್ಲ, ಅದು ಬೇಕಾಗಿದೆ ಅವರಿಗೆ. ಅದು ಸಿಗದೆ ಹೋದ ಪಕ್ಷದಲ್ಲಿ ಸುಮ್ಮನೆ ಅಗಿತಾ ಹೋದರೆ ಅಗಿತಾ ಹೋದರೆ ಅಗಿತಾ ಹೋದರೆ 300ಕ್ಕೂ ಹೆಚ್ಚು ಶವಗಳನ್ನ ಹೂತಿದ್ದಾನೆ ಅಂತ ಹೇಳ್ತಿರೋದ್ರಿಂದ ಈಗ 13 ತೋರಿಸ್ಬೋದು, ನಾಳೆ ಇನ್ನೊಂದು 20 ತೋರಿಸ್ಬೋದು, ಮತ್ತು ಇನ್ನೊಂದು 50, 300ರವರೆಗೂ ಅದು ಅಕ್ಕಂತ ಹೋದರೆ ಅದು ಮುಗಿಯೋ ಕತೆನಾ? ಈ ಕಾರಣಕ್ಕಾಗಿ, ಅಂದರೆ ತಾರ್ಕಿಕ ಅಂತ್ಯ ಈ ಪ್ರಕರಣಕ್ಕೆ ಸಿಗಬೇಕು ಅನ್ನುವ ಕಾರಣಕ್ಕಾಗಿ ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆ. ಮತ್ತು ಆತ ಇವತ್ತೊಂದು ಈ ನೋಡಿ ಅದೇನಿದೆ ನೇತ್ರಾವತಿ ಸ್ನಾನಘಟ್ಟದ ಪಕ್ಕ, ಅದನ್ನು ನಮ್ಮ ಕಡೆ ಎಲ್ಲ ಹಾಡಿ ಅಂತ ಕರಿತೀವಿ, ಕಾಡಿನ ಮಧ್ಯದ ದಾರಿ. ಆ ಹಾಡಿಯ ಮಧ್ಯದ ಕಾಲುದಾರಿಯಲ್ಲಿ ಕರೆದುಕೊಂಡು ಹೋಗಿದ್ದಾನಾತ. ಬಹಳಷ್ಟು ಜನರಿಗೆ ಹಂಗೊಂದು ಕಾಲುದಾರಿ ಇದೆ ಅನ್ನೋದೇ ಗೊತ್ತಿರಲಿಲ್ವಂತೆ. ನೋಡಿ, ಅಲ್ಲಿ ಬಹಳಷ್ಟು ಜನ ಬಂದು ನಿಂತ್ಕೊಂಡು ನೋಡ್ತಾ ಇದ್ದಾರೆ ಕುತೂಹಲದಿಂದ. ಸ್ಥಳೀಯರೆಲ್ಲ ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ರಸ್ತೆಯ ಬದಿಯಲ್ಲಿ, ಧರ್ಮಸ್ಥಳ ಹಾಗೂ ಉಜಿರೆಯ ನಡುವಿನ ರಸ್ತೆ ಏನಿದೆ ಆ ರಸ್ತೆಯಲ್ಲಿ ನಿಂತು ಎಲ್ಲವನ್ನು ಕೂಡ ವೀಕ್ಷಿಸ್ತಾ ಇದ್ದಾರೆ. ಅವರಿಗೂ ಕುತೂಹಲ ಇದೆ, ಏನಿದು, ಏನಾಗ್ತಾ ಇದೆ, ಏನು ನಡೀತಾ ಇದೆ ಅನ್ನುವಂಥ ಪ್ರಶ್ನೆಗಳನ್ನ ಇಟ್ಕೊಂಡೇ ಅವರು ಕೂಡ ಅಲ್ಲಿ ನಿಂತಿದ್ದಾರೆ. ಮತ್ತು ಕೆಲವರೆಲ್ಲ ಚರ್ಚೆ ಮಾಡ್ತಾ ಇರೋದು, ಏಕಾಏಕಿ ಸುಮ್ಮನೆ ಆಗಿತಾ ಹೋಗೋದಕ್ಕಿಂತ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನ ಬಳಸಿ ಯಾಕೆ ಪತ್ತೆ ಮಾಡಬಾರ್ದು?
ಹಾಗೆ ಪತ್ತೆ ಮಾಡಿದ ನಂತರ ಅಗೆದ್ರೆ ಆಗ ಅಟ್ಲೀಸ್ಟ್ ಒಂದು ಕ್ಲಾರಿಟಿ ಇರುತ್ತೆ. ಏಕಾಏಕಿ ಸುಮ್ಮನೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅಗ್ದಂಗೆ ಅಗಿತಾ ಹೋಗ್ಬಿಟ್ರೆ ರಿಸಲ್ಟ್ ಸಿಗದೆ ಹೋಗ್ಬೋದು. ಅಷ್ಟು ದೊಡ್ಡ ವ್ಯಾಪ್ತಿಯಲ್ಲಿ ಕಡೆಗೆ ಅಂತಿಮವಾಗಿ ಏನು ಫಲಿತಾಂಶ ಸಿಗದೆ ಹೋದರೆ ಏನಾಗುತ್ತೆ? ಈ ಎಲ್ಲ ಚರ್ಚೆಗಳು ಕೂಡ ನಡೀತಾ ಇದೆ. ಯಾಕೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸ್ತಾ ಇಲ್ಲ ಅನ್ನುವಂಥದ್ದು. ಅದರ ಜೊತೆಗೆ ಆತ ಒಂದು ತಲೆಬುರುಡೆ ಹಿಡ್ಕೊಂಡು ಬಂದಿದ್ನಲ್ಲ, ಅಗದು ತಂದಿದ್ನಲ್ಲ, ಆ ತಲೆಬುರುಡೆ ತಂದಂತಹ ಸ್ಥಳಕ್ಕೆ ಹೋಗಿ ಯಾಕೆ ಶೋಧ ಕಾರ್ಯ ಮಾಡ್ತಾ ಇಲ್ಲ, ಅಲ್ಲಿ ಯಾಕೆ ಅಗಿತಾ ಇಲ್ಲ ಅನ್ನುವಂಥ ಪ್ರಶ್ನೆಯನ್ನು ಎತ್ತಾ ಇದ್ದಾರೆ. ಆ ತಲೆಬುರುಡೆ ಎಲ್ಲಿಂದ ತಂದಿದ್ನೋ ಅಲ್ಲಿ ಅಸ್ಥಿಪಂಜರವೂ ಇರಬೇಕಲ್ಲ, ಎಲುಬುಗಳಿರ್ಬೇಕಲ್ಲ. ಸೊ ಅದನ್ನು ಯಾಕೆ ತೆಗೆದು ನೋಡ್ತಾ ಇಲ್ಲ, ಅಲ್ಲಿಗೆ ಯಾಕೆ ಹೋಗ್ತಾ ಇಲ್ಲ ಅನ್ನುವ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಅದರ ಜೊತೆಗೆ ಚರ್ಚೆ ನಡೀತಾ ಇರೋದು ಮತ್ತೂ ಒಂದೇನೆಂದರೆ, ಅವನೊಬ್ಬನೇ ಹೋಗಿ ಅಗ್ದು ಶವವನ್ನು ಹೂತಾಕಿದ್ನಾ? ಯಾರೋ ತಂದು ಕೊಟ್ಟವ್ರು ಇರಬೇಕು, ಜೊತೆಗೆ ಕೈ ಹಾಕಿದಂಥ ಇನ್ನೂ ನಾಲ್ಕಾರು ಮಂದಿ ಇರಬೇಕು. ಒಬ್ಬರೇ ಅಗ್ದು ಒಬ್ಬರೇ ಮುಚ್ಚಿಬಿಟ್ಟು ಬರ್ಲಿಕ್ಕೆ ಆಗೋದಿಲ್ಲ. ಅವರು ಯಾರು, ಅದನ್ಯಾಕೆ ಕೇಳಿಲ್ಲ, ಅದನ್ಯಾಕೆ ಪತ್ತೆ ಮಾಡಿಲ್ಲ, ಅವ್ರನ್ನ ಯಾಕೆ ಕರೆಸಿಲ್ಲ ಅನ್ನುವಂಥ ಚರ್ಚೆಯು ಕೂಡ ಆರಂಭ ಆಗಿದೆ. ಇವೆಲ್ಲವೂ ಕೂಡ ಅಲ್ಲಿ ನಡೀತಾ ಇರುವಂಥ ಚರ್ಚೆ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಏನು ನಡೀತಾ ಇದೆ ಅನ್ನುವಂಥದ್ದು. ಎಸ್, ಇದರ ಮಧ್ಯೆ ಈಗ SIT ಮುಖ್ಯಸ್ಥರಾಗಿರುವಂಥ ಮೋಹಂತಿ, ಪ್ರಣವ್ ಮೋಹಂತಿ ಅವ್ರನ್ನ ಕೇಂದ್ರ ಸೇವೆ ಕರೆಸ್ಕೊಳ್ಳಿಕ್ಕೆ ಈಗಾಗಲೇ ಲಿಸ್ಟ್ ಮಾಡಿದ್ದಾರೆ. ಕೇಂದ್ರದಿಂದ ಲಿಸ್ಟ್ ಬಂದಿದೆ, 35 ಅಧಿಕಾರಿಗಳ ಲಿಸ್ಟ್ ಇದೆ. ಅದರಲ್ಲಿ ಮೋಹಂತಿ ಅವರ ಹೆಸರು ಕೂಡ ಇದೆ. ಮೋಹಂತಿ ಅವ್ರನ್ನ ಕೇಂದ್ರ ಸೇವೆ ಕಳಿಸಿ ಅಂತ ಕೇಳಿದ್ದಾರೆ ಅವರು. ಈಗ ರಾಜ್ಯ ಸರ್ಕಾರ ಏನು ಮಾಡುತ್ತೆ ನೋಡಿ, SIT ತನಿಖೆ ಆರಂಭದಿಂದಲೂ ಕೂಡ ಮೋಹಂತಿ ಅವರು ಅವರ ನೇತೃತ್ವದಲ್ಲಿ ನಡೆದಿರುವಂಥ ತನಿಖೆ ಈಗ ಏಕಾಏಕಿ ಮಧ್ಯಭಾಗದಲ್ಲಿ ಎದ್ದು ಹೋಗ್ಬಿಟ್ರೆ ತನಿಖೆಯ ಗತಿ ಏನಾಗಬೇಕು? ದಿಕ್ಕು ತಪ್ಪೋದಿಲ್ವಾ? ಮುಖ್ಯಸ್ಥರು ಅವರೇ ಅಲ್ವಾ? ಮುಖ್ಯವಾದ ಹೊಣೆಗಾರಿಕೆ ಅವ್ರದ್ದೇ ಅಲ್ವಾ? ಹೀಗಿರುವಾಗ ಅವರು ಏಕಾಏಕಿ ಕೇಂದ್ರ ಸೇವೆಗೆ ಹೋಗ್ಬಿಟ್ರೆ ಈ SIT ತನಿಖೆಯ ಪ್ರಶ್ನೆ ಏನು ಅನ್ನುವಂಥ ಚರ್ಚೆ ಕೂಡ ಶುರುವಾಗಿದೆ. ಆ ದೃಷ್ಟಿಯಿಂದ ನೋಡೋದಾದರೆ ಯಾಕೆ ಈಗ ರಾಜ್ಯ ಸರ್ಕಾರ ಏನು ಮಾಡುತ್ತೆ ಅಂತ ಕೂಡ ನೋಡಬೇಕು. ಗೃಹ ಸಚಿವರು ಹೇಳ್ತಾ ಇದ್ರು, ನೋಡ್ತೀವಿ ಅವ್ರು ಕೇಂದ್ರ ಸೇವೆಯಲ್ಲಿ ಇದ್ರೂ ಕೂಡ SITಯ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಬಹುದಾ ಅನ್ನೋದನ್ನು ಪರಿಶೀಲನೆ ಮಾಡ್ತೀವಿ, ಅಥವಾ ಇಲ್ಲ ಅವರು ಕೇಂದ್ರ ಸೇವೆಗೆ ಹೋಗಲೇಬೇಕು ಅನ್ನೋದಾದರೆ ಆಗ ಇಲ್ಲಿ ಬೇರೆಯವರೊಬ್ಬರನ್ನ ಅದಕ್ಕೆ ನೇಮಿಸಬಹುದಾ ಅನ್ನೋದನ್ನೂ ಚಿಂತನೆ ಮಾಡ್ತೀವಿ ಅನ್ನುವಂಥ ಚರ್ಚೆ ಈಗ ಆರಂಭ ಆಗಿದೆ. ಇದನ್ನು ಗೃಹ ಸಚಿವರೇ ನೇರವಾಗಿ ಹೇಳಿರುವಂಥ ಹೇಳಿಕೆ ಇದು, ಅವರ ಓಪನ್ ಸ್ಟೇಟ್ಮೆಂಟ್. ನೋಡಿ, ರಾಜ್ಯ ಸರ್ಕಾರ ಇಲ್ಲ ಕಳಿಸೋದಿಲ್ಲ ಅನ್ನುವಂಥ ತೀರ್ಮಾನವನ್ನು ಮಾಡ್ಬೋದು. ಮೋಹಂತಿ ಅವರು ಕೂಡ ಈ ಹಿಂದೆ ಒಮ್ಮೆ ನಾನು ಕೇಂದ್ರ ಸೇವೆಯನ್ನು ಮಾಡಿದ್ದೇನೆ, ಈಗ ಮತ್ತೆ ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ ಅಂತಲೂ ಹೇಳ್ಬೋದು. ಕಳಿಸಲೇಬೇಕು ಅನ್ನುವಂಥದ್ದೇನಿಲ್ಲ. ಸೊ ಹೀಗಾಗಿ ರಾಜ್ಯ ಸರ್ಕಾರ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ, ಮೋಹಂತಿ ಅವರು ಯಾವ ತೀರ್ಮಾನ ತೆಗೆದುಕೊಳ್ತಾರೆ, ಅದನ್ನು ಆಧರಿಸಿ ನಿರ್ಧಾರ ಆಗುತ್ತೆ. ಆದರೆ ತನಿಖೆಯ ಮಧ್ಯಭಾಗದಲ್ಲಿ ಎದ್ದು ಹೋದದ್ದೇ ಆದರೆ ಆಗ ಖಂಡಿತವಾಗಿಯೂ ಈ ತನಿಖೆಯ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಇದು ಯಾಕೆ ಆಗ್ತಾ ಇದೆ? ಈ ಹಂತದಲ್ಲೇ SIT ಮುಖ್ಯಸ್ಥರಾಗಿ ನೇಮಕ ಮಾಡಿರುವ ಕಾಲಘಟ್ಟದಲ್ಲೇ ಯಾಕೆ ಅವ್ರನ್ನ ಕೇಂದ್ರ ಸೇವೆಗೆ ಕರೆಸಿಕೊಳ್ಳುವಂಥ ಪ್ರಸ್ತಾವ ಬಂತು? ನೋಡಿ, ಅದನ್ನೇ ನಾ ಹೇಳಿದ್ದು, ತೆರೆಯ ಹಿಂದೆ ನಡೀತಿರೋದು ಇವೆಲ್ಲ.
ಅವರು SIT ಮುಖ್ಯಸ್ಥರ ಆದ ಕೂಡಲೇ ಯಾಕೆ ಅವ್ರನ್ನ ಅಲ್ಲಿಗೆ ಇಲ್ಲಿಯವರೆಗೂ ಇಲ್ಲದ ಚರ್ಚೆ ಇದ್ದಕ್ಕಿದ್ದ ಹಾಗೆ ತನಿಖೆ ಆರಂಭ ಆಗಿ ಅಗಿಲಿಕ್ಕೆ ಶುರು ಮಾಡಿ ಒಂದಿನ ಆಗಿದೆ, ಈಗ ಏಕಾಏಕಿ SIT ಮುಖ್ಯಸ್ಥರೇ ಔಟ್ ಆಗಿಬಿಟ್ರೆ ನೋಡಿ, ಅದಿನ್ನೂ ಡೌಟ್ ಇದೆ. ಯಾಕಂದರೆ ಇವರು ಹೋಗ್ಲಿಕ್ಕೆ ಇವರು ಹೋಗ್ಬೇಕು, ರಾಜ್ಯ ಸರ್ಕಾರ ಕಳಿಸ್ಬೇಕು. ರಾಜ್ಯ ಸರ್ಕಾರ ಇಲ್ಲ ಕಳಿಸೋದಿಲ್ಲ ಅಂತ ಗಟ್ಟಿಯಾಗಿ ನಿಂತುಬಿಟ್ರೆ ಅವ್ರು ಹೋಗೋದಿಲ್ಲ, ಹೋಗೇ ಬಿಡ್ತಾರೆ ಅಂತ ಅಲ್ಲ. ಆದರೆ ಇದು ಯಾಕೆ ಬಂತು ಅನ್ನೋದು ಬಹಳ ಮುಖ್ಯ. ಅದೇ ಕಾರಣಕ್ಕಾಗಿ ನಾನು ಹೇಳಿದೆ, ತೆರೆಯ ಹಿಂದೆ ಹಲವು ಹೈಡ್ರಾಮಾ ನಡೀತಾ ಇದೆ ಮತ್ತು ಪಿಕ್ಚರ್ ಅಭಿ ಬಾಕಿ ಹೈ, ಮುಂದಿದೆ ಸಿನಿಮಾ ಅಂದೆ. ಯಾಕಂದರೆ 12, 13ರ ಪಾಯಿಂಟಿಗೆ ಹೋದಾಗ ಏನಾಗುತ್ತೆ ಅದು ಬಹಳ ಮುಖ್ಯ. ಮತ್ತು ಈಗ ಕೆಲವು ವಸ್ತುಗಳು ಸಿಕ್ಕಿದೆಯಲ್ಲ, ಅದರ ಬಗ್ಗೆ FSLನ ರಿಪೋರ್ಟ್ ಏನು ಬರುತ್ತೆ ಅದು ಕೂಡ ಬಹಳ ಮುಖ್ಯ. ಅದನ್ನು ಆಧರಿಸಿಯೇ ತನಿಖೆಯ ಮುಖ್ಯವಾದ ಅಂಶ. ನೋಡಿ, ಅಲ್ಲಿ ಅಗಿತಾ ಹೋದಾಗ ಏನು ಸಿಕ್ತು ಏನು ಸಿಕ್ಕಿಲ್ಲ ಅದಷ್ಟೇ ಅಲ್ಲ, ಸಿಕ್ಕಿರುವ ವಸ್ತುಗಳ ತನಿಖೆ ನಡೆಯುತ್ತಲ್ಲ, ಅದನ್ನು FSL ತಂಡ ಅಲ್ಲಿ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಪರೀಕ್ಷೆಯನ್ನು ಮಾಡಿ ರಿಪೋರ್ಟ್ ಕೊಡ್ತಾರಲ್ಲ, that is very important. ಆ ರಿಪೋರ್ಟ್ನ ಕೂಡ ನಾನು ತೆಗೆದುಕೊಂಡು ಬರ್ತೀನಿ. ಏನಿದೆ ಆ ರಿಪೋರ್ಟ್ನಲ್ಲಿ, ಯಾವಾಗಿನದ್ದು ಈ ವಸ್ತುಗಳನ್ನ, ಡೆಬಿಟ್ ಕಾರ್ಡ್ ಇರ್ಬೋದು, ಐಡೆಂಟಿಟಿ ಕಾರ್ಡ್ ಇರ್ಬೋದು, ID card ಯಾರ್ದು ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಅದು ಮಹಿಳೆಯದ್ದು ಪುರುಷರದ್ದು, ಹಾಗೆ ಪ್ಯಾನ್ ಕಾರ್ಡ್ ಸಿಕ್ಕಿದೆ, ಒಂದು ಕೆಂಪು ರವಿಕೆ ಸಿಕ್ಕಿದೆ, ಇವೆಲ್ಲವೂ ಕೂಡ ಯಾವಾಗಿನದ್ದು, ಎಷ್ಟು ವರ್ಷಗಳ ಹಿಂದಿನದ್ದು, ಇವೆಲ್ಲವನ್ನು ಆಧರಿಸಿ ತನಿಖೆಯ ನಿಜವಾದ ಮಾರ್ಗ ಆಗ ಗೊತ್ತಾಗೋದು, ಇದು ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ ಅಂತೇಳಿ. ಈಗಲ್ಲ, ಇಷ್ಟಕ್ಕೆ ಮುಗಿಲಿಲ್ಲ. ಅದೇ ಕಾರಣಕ್ಕಾಗಿ ನಾ ಹೇಳಿದ್ದು ತೆರೆಯ ಹಿಂದೆ ಬಹಳಷ್ಟು ಹೈಡ್ರಾಮಾ ನಡೀತಾ ಇದೆ ಮತ್ತು ಪಿಕ್ಚರ್ ಅಭಿ ಬಾಕಿ ಹೈ ಅಂತ ಹೇಳಿ. ಈಗ ಈ ಹಂತದಲ್ಲಿ ನಿಮ್ಮ ಪ್ರಕಾರ ಈ ಭೀಮಾ ಹಾಗೂ SIT ಅಧಿಕಾರಿಗಳು ಕೂಡ ಈಗ ಚರ್ಚೆ ಮಾಡ್ತಾ ಇರುವ ರೀತಿಯಲ್ಲಿ ಈ ನದಿಯ ತಟದಲ್ಲಿ ನೀರು ಹೆಚ್ಚಿಗೆ ಇರೋದ್ರಿಂದ, ಪ್ರವಾಹ ಎರಡು ಬಾರಿ ಬಂದಿರೋದ್ರಿಂದ, ಮಣ್ಣು ಮುಚ್ಚು ಹಾಕಿರೋದ್ರಿಂದ ಅಲ್ಲಿ ಈತ ನಿರೀಕ್ಷೆ ಮಾಡಿದಂತೆ ಅಸ್ಥಿಪಂಜರ ಸಿಗುವಂಥ ಸಾಧ್ಯತೆ ಕಡಿಮೆ ಅಂತೀರಾ? 12, 13ರಲ್ಲಿ ಪರೀಕ್ಷೆ ಮಾಡೋದು ಒಳ್ಳೆಯದ, ಅಲ್ಲಿ ಅಗೆಯೋದು, ಅಲ್ಲಿ ಉತ್ಖನನ ಮಾಡೋದು ಬೆಟರ್ ಅಂತೀರ? ಹಾಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿ ಉತ್ಖನನ ಮಾಡಬೇಕು ಅಂತಿದಾರಲ್ಲ, ಆ ಹಾದಿಯನ್ನು ಹಿಡಿಬೇಕು ಅಂತ ಹೇಳ್ತೀರಾ? ಮತ್ತು ಈ ಹಂತದಲ್ಲಿ SIT ಮುಖ್ಯಸ್ಥರ ಬದಲಾವಣೆ ಸರಿಯೇ? ಹಾಗೂ ಈ ಹಂತದಲ್ಲಿ ನಿಜಕ್ಕೂ SIT ಮಾಡಬೇಕಾದ್ದು ಏನು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.